Hi guys, welcome back to ಎನ್ನ ಮಿನಿ ವ್ಲಾಗ್. ಇನಿಯಾನು ಎಂಕ್ ಎನ್ನ ಫ್ರೆಂಡ್ ಊರು ಪೋದಿತ್ತಲ್ಲ, ಅಂಚಾಲು ಇನಿ ಬೈದಲು. ಬರ್ನಾಗ ಎಂಕ್ ಅಮ್ಮ ಏನ ಕಡೆ ಗೊತ್ತುಂಡಿ? ಚುಂಟಡ ಕುಕ್ಕು. ಇತ್ತ ಕುಕ್ಕುದ ಸೀಸನ್ ಅತೆ, ಅಂಚ ಕಡ ಪುಡ್ತು ಕೊಡ್ತೇವೆ ಎಂಕ್. ಅಂಡ ಯಾನ್ ವೀಡಿಯೋ ಮಾಡ್ತೀನಿ, ಒಂದು ತೋಜಾರೆ, ಈ ಕುಕ್ಕು ತೋಜಾರೆ ಅತ್ತು. ನನೊಂಜಿ ತೋಪ ಯಾನ್ ಇತ್ನೆಟ ಪಾತ್ರ ಇರ್ತೀನಿ ಈ ಕುಕ್ಕುದ ಬಗ್ಗೆ. ಕಾಟು ಕುಕ್ಕು ಏರೆಗ್ ಮಾತ ಇಷ್ಟ ಉಂಡು? ಉರುಡಿತ್ತಿನಗುಲೆಗ್ ಆಲ್ಮೋಸ್ಟ್ ಮಾತೆರೆಗ್ಲ ಇಷ್ಟ ಆಪುಂಡು. ಯಾ ಮರಣಿಂಚನೆ ಅಂಕಲ್ನ ಸರ್ಡೋರಿಡ್ ಪಾತೆರ ಆರ್ಪಳ ನಿತ್ತೇರು. ಈ ಕಾಟು ಕುಕ್ಕುನ್ಲ ಬೆಂಗಳೂರುಡು ಕಾಸು ಕೊರ್ದು ತೆತ್ತನುವೆರ್. ಎನ್ನಮ್ಮ ಮಾತ್ರ ರಾಸಿ ರಾಸಿ ಕಡ ಬಿಡ್ತೇರು, ಒಂದೇ ತೊಟ್ಟೆಡ್ ಕಟ್ಟುದು. ಸೊ ಒಂದೇನು ಕುತ್ತುದು ತಿನ್ಪುನ ಇದ್ದು ಮಸ್ತ್ ಟೇಸ್ಟ್ ಇರ್ತದೆ. ಇಂಚ ತುಚ್ಚುದು. ಇಂಚ ಸಕ್ಕತ್ತಾಗುಂಡು ತಿನರೆಗ್. ಎನ್ನ ಫೇವ್ರೇಟ್ ಕುಕ್ಕುಂದು. ಎಂಕ್ ಮಲ್ಲ ಕುಕ್ಕು ಹಿಡ್ದಿಲ್ಲ, ಜಾಸ್ತಿ ಕಾಟಿ ಕುಕ್ಕು ಪಂಡ ಮಸ್ತ್ ಇಷ್ಟ. ಸೊ ಒಂದೇ ನಿಗಲೆ ಪಂಟ್ರೆತ್ತದು ರಾವು ಚಿನ್ನನ. Boy boy.
Under the clouds where the shadows.